ಏನು ಕೆಲಸ ಮಾಡೋಕ್ಕೂ ಮನಸ್ಸೇ ಬರೋಲ್ದು. ಏನು ಮಾಡೋದು? ಇವ್ರು ಫೋನೇ ಮಾಡಕತ್ತಿಲ್ಲ. ಎಷ್ಟು ಬೇಜಾರಾಗಬೇಡ ನಂಗೆ. ಸ್ವಲ್ಪನೂ ಜವಾಬ್ದಾರಿ ಅನ್ನೋದೇ ಇಲ್ಲ ಅವಂಗ. ಫೋನ್ ಮಾಡ್ತಿರ್ರಿ ಮಾಡ್ತಿರ್ರಿ ಅಂತ ಅಷ್ಟೊಂದು ಬಡ್ಕೊಂತೀನಿ. ಎದಕ್ಕೆ ಹಿಂಗೆ ಮಾಡ್ತಾರೋ ಏನೋ. ನನಗಂತೂ ಸಾಕು ಸಾಕು ಆಗೋಗೈತಿ. ಅದಕ್ಕೆ ಬೇಗ ಲಗ್ನ ಆಗೋಣ ಅಂತ ಹೇಳ್ತೀನಿ, ಅದನ್ನು ಕೇಳುವಲ್ರು. ಈಗ ಊರಿಗೆ ಹೋಗಿ ಏಟ್ ದಿನ ಆಯ್ತು, 4-5 ದಿನನೇ ಆಯ್ತು. ಫೋನ್ ಮಾಡ್ದೆ ಆಮೇಲೆ ಮಾಡ್ತೀನಿ ಆಮೇಲೆ ಮಾಡ್ತೀನಿ ಅಂತಾರ, ಆಮೇಲೆ ಮಾಡಂಗೇ ಇಲ್ಲ. ನಾನು ಏನು ಮಾಡಲಿ? ಕೆಲ್ಸಕ್ಕೂ ಬರ್ತಿಲ್ಲ. ತಲೆ ಅಂತೂ ಚಿಟ್ಟು ಹಿಡಿಯಕತ್ತೈತಿ. ಇವ್ರನ್ನ ಭಾಳ ಹಚ್ಕೊಂಡಿನಿ, ಒಂದಿನನೂ ಬಿಟ್ಟಿರಕ್ಕಾಗವಲ್ದು. ಇವ್ರು ನೋಡಿದ್ರ ಒಂದು ಫೋನ್ ಕೂಡ ಮಾಡಂಗಿಲ್ಲ. ಏನು ಮಾಡೋದಂತ. ಛೇ, ನನಗಂತೂ ಏನು ಮಾಡ್ಬೇಕನ್ನೋದ ತಿಳಿವಲ್ದು. ಫೋನ್ ಹಚ್ಚಿ 5 ನಿಮಿಷ ಮಾತಾಡಿದ್ರ ನಮಗೂ ಸಮಾಧಾನ ಆಗ್ತೈತಿ. ಏನು ಮಾತಾಡವಲ್ರು. ಏನಾರು ಹೇಳಿದ್ರ ಏನೂ ಇಲ್ಲ ಏನೂ ಇಲ್ಲ ಅಂತಾರ. ನಾ ಏನಂತ ಮಾಡಲಿ ದುರ್ಗಾದೇವಿ, ಸಾಕಾಗೋಗೈತಿ. ಯಾವಾಗ ಬರ್ತಾರೋ ಏನೋ ಒಂದು ತಿಳಿವಲ್ದು. ಅವ್ರಿಗೋಸ್ಕರ ಅವ್ರ ಫೋನ್ಗೋಸ್ಕರ ಕಾಯ್ತಾ ಕುಂತೀನಿ, ಒಂದು ಫೋನ್ ಕೂಡ ಮಾಡಂಗಿಲ್ಲ. ಅದು ಏನಾಗೈತಿ ಅಂತನೂ ಸರಿ ಹೇಳುವಲ್ಲ. ನಾನು ಏನಂತ ಅರ್ಥ ಮಾಡ್ಕೊಬೇಕು? ನಾನಾಗ ನಾನ ಫೋನ್ ಹಚ್ಚಿದ್ರೆ ನಾನು ಮಾಡೋ ಗಂಟ ಮಾಡಬೇಡ ಅಂತಾರ, ಅವರು ಮಾಡುವಲ್ರು. ನಾ ಇನ್ನೇನು ಮಾಡೋಣ, ಕರ್ಮ. ಹಾಂ, ಈ ಹುಡುಗನ್ ಲವ್ ಮಾಡಿ ಮನ್ಸಿಗೆ ನೆಮ್ಮದಿ ಇಲ್ದಂಗ ಸಾಯಕತ್ತೀನಿ. ಛೇ. ಸತೀಶ್ ಫ್ರೆಂಡ್ ಯಾವ ಫೋಟೋ ಕಳ್ಸಾನ ಅವನು? ಸತೀಶ್ ಸತೀಶ್ ಎಂಗೆಜ್ಮೆಂಟ್ ಎಂಗೆಜ್ಮೆಂಟ್ ಆಗೋಣ. ಅಯ್ಯೋ ದುರ್ಗಾದೇವಿ, ಏನ್ ನಡಿಲಿಕತ್ತೈತಿ ಇಲ್ಲಿ? ಇದು ನಿಜಾನ? ಸತೀಶ್ ಸತೀಶ್ ಎಂಗೇಜ್ಮೆಂಟ್ ಆಗೋಣ. ಅಯ್ಯೋ ದೇವ್ರೇ, ದುರ್ಗಾದೇವಿ, ಏನಿದೆಲ್ಲ? ಸತೀಶ್ ಎಂಗೇಜ್ಮೆಂಟ್? ತಂದೆಗೆ ಹುಷಾರಿಲ್ಲ ಅಂತೇಳಿ ಇನ್ನೊಂದು ಹುಡುಗಿ ಜೊತೆ ಎಂಗೇಜ್ಮೆಂಟ್ ಆಗೋಣಲ್ಲ. ನನಗೆ ಮೋಸ ಮಾಡ್ಬಿಟ್ನ? ಇಲ್ಲ ಇಲ್ಲ, ಇದೆಲ್ಲ ಸುಳ್ಳು. ಅವ್ನು ನಂಗೆ ಮೋಸ ಮಾಡಂಗಿಲ್ಲ ಮಾಡಂಗಿಲ್ಲ. ಯಾರು ಕಳ್ಸಿರೋದು ಈ ಫೋಟೋ? ಫೋನ್ ಮಾಡಿ ಕೇಳೋಣ. ಇದೆಲ್ಲ ಸುಳ್ಳು ತಾನೆ ದುರ್ಗಾದೇವಿ? ಇದೆಲ್ಲ ಸುಳ್ಳಾಗಿದ್ರೆ ಸಾಕಮ್ಮ, ನನಗೆ ಮೋಸ ಮಾಡಬೇಡ್ರಿ.
ಹಲೋ
ಹಲೋ ಹಲೋ ವರುಣ್, ನಾನು ಸೋನಾ. ನೀ ಕಳ್ಸಿದ್ಯಲ್ಲ ಫೋಟೋ, ಅದು ನಿಜನಾ? ಸತೀಶ್ಗೆ ಎಂಗೇಜ್ಮೆಂಟ್ ಆಗೈತೇನೋ?
ಹೌದು ಸೋನಾ, ಅವನಿಗೆ ಮದುವೆ ಫಿಕ್ಸ್ ಆಗೈತೆ. ಅವ್ರ ಅತ್ತೆ ಮಗಳ ಜೊತೆ ಇವತ್ತು ಎಂಗೇಜ್ಮೆಂಟು ಆಯಿತು.
ಏನ್ ಹೇಳಕತ್ತಿ ನೀನು? ಇದೆಲ್ಲ ಸುಳ್ಳು ತಾನೆ? ಹೇಳು, ಎದಕ್ಕೆ ಹಿಂಗೆಲ್ಲ ಫೋಟೋ ಕಳ್ಸಿದ್ದಿ? ಇದೆಲ್ಲ ಕರೆ ಅಲ್ರಿ, ಇವೆಲ್ಲ ಸುಳ್ಳು.
ಅಯ್ಯೋ ದಡ್ಡಿ ನೀನು, ನಿನಗೆ ಮೋಸ ಮಾಡಿ ಇನ್ನೊಂದು ಹುಡುಗಿ ಜೊತೆ ಎಂಗೇಜ್ಮೆಂಟ್ ಆಗವನೆ, ಅವನ ಮಾವನ ಮಗಳ ಜೊತೆ.
ಅವ್ನು ನನಗೆ ಮೋಸ ಮಾಡಲ್ಲ ಅನ್ಕೊಂಡಿನಿ. ಈ ಫೋಟೋ ನಿನ್ಗೆ ಸಿಕ್ತು? ಯಾರು ಕಳ್ಸಿದ್ದು? ಯಾರು ಹೇಳಿದ್ ನಿನ್ಗೆ?
ಯಾರು ಅಂದರೆ ನಾನು ಅವನು ಒಂದೇ ಊರಲ್ವಾ? ನನ್ನ ಫ್ರೆಂಡ ಅದೇ ಊರವನೊಬ್ಬ ಎಂಗೇಜ್ಮೆಂಟ್ಗೂ ಹೋಗಿದ್ನಂತೆ, ಅವನೇ ಫೋಟೋ ತೆಗೆದು ಕಳ್ಸಿರೋದು. ನೀನು ಆ ಸತೀಶನ ಇನ್ನೂ ನಂಬ್ಕೊಂಡು ಕೂತಿದ್ಯಾ? ಅವ್ನು ನೀನು ಕೈ ಕೊಟ್ಟಾಯ್ತು, ನೀನು ಅವ್ನು ಮರ್ತ್ಬಿಡೋದೇ ಸರಿ.
ಇಲ್ಲ, ಅವ್ನು ನಂಗೆ ಮೋಸ ಮಾಡಲ್ಲ.
ಮತ್ತೆ ಯಾಕೆ ಇನ್ನೊಂದು ಎಂಗೇಜ್ಮೆಂಟು ಯಾಕಾಗಿದ್ದಾನೆ? ಹಂಗೂ ನಾನು ಅವನಿಗೆ ಫೋನ್ ಮಾಡಿದೆ, ಏನೋ ಇದೆಲ್ಲ ಅಂತ ಕೇಳೋಣ ಅಂತ, ಫೋನೇ ರಿಸೀವ್ ಮಾಡಿಲ್ಲ. ಯಾಕೆ ನೀನು ಫೋನ್ ಮಾಡ್ತಿಲ್ವಾ? ಅವ್ನ ಊರಿಗೆ ಹೋಗಿ ಎಷ್ಟು ದಿನ ಆಯಿತು, ನೀನು ಫೋನ್ ಮಾಡಿಲ್ವಾ ಅವನಿಗೆ?
ಮಾಡೀನ್ರಿ, ಏನು ಹೇಳಕತ್ತಿಲ್ಲ. ಅವ್ರ ತಂದೆಗ ಹುಷಾರಿಲ್ಲ ಹುಷಾರಿಲ್ಲ ಅಂತ ಹೋಗಿ ನಾನು ಫೋನ್ ಮಾಡ್ದಾಗೆಲ್ಲ ಬರ್ತೀನಿ ಬರ್ತೀನಿ, ಹುಷಾರಿಲ್ಲ ನಮ್ಮ ತಂದಾಗ ಅಂತ ಹೇಳ್ತಾರೆ. ಆದ್ರೆ
ಹಾಂ, ನೀನೇ ನೋಡು, ಹುಷಾರಿಲ್ಲ ಅಂದ್ಬಿಟ್ಟು ಒಳೊಳಗೆ ಎಂಗೇಜ್ಮೆಂಟು ಆಗಿದ್ದಾನೆ. ನೀನೇ ಅರ್ಥ ಮಾಡ್ಕೊ ಅವ್ನು ನಿನ್ಗೆ ಹೆಂಗೆಲ್ಲ ಯಾಮಾರ್ಸಿದ್ದಾನೆ ಅಂತ.
ಅವ್ನು ನನ್ನ ಎಷ್ಟು ಇಷ್ಟಪಡ್ತಿದ್ದ.
ಇಷ್ಟಪಟ್ಟಿದ್ರೆ ನಿನ್ನ ಮದುವೆ ಆಗೋದು ಬಿಟ್ಟು ಇನ್ನೇ ಅವಳ ಜೊತೆ ಎಂಗೇಜ್ಮೆಂಟ್ ಯಾಕೆ ಹಾಕ್ಬೇಕಿತ್ತು? ಓಹೋ, ಅವಳ ಜೊತೆ ಎಂಗೇಜ್ಮೆಂಟು ನಿನ್ನ ಜೊತೆ ಮದುವೆನಾ? ನೀನು ಇನ್ನೂ ಅವನ ಜಪಾನೇ ಮಾಡ್ತಿದ್ಯಲ್ಲ.
ನಾನು ಫೋನ್ ಮಾಡಕತ್ತೀನಿ, ರಿಸೀವೇ ಮಾಡ್ತಿಲ್ಲ. ನೀವಾದ್ರೂ ಹೇಳಿ ಅವನು ಫೋನ್ ಮಾಡಕ್ಕೆ.
ನನ್ನ ಫೋನು ಎತ್ತುತ್ತಿಲ್ಲ, ನಾನು ಅವಾಗಿಂದ ಟ್ರೈ ಮಾಡ್ತಾನೇ ಇದ್ದೀನಿ. ನೀನು ಅವನ್ನ ಮರ್ತ್ಬಿಡೋದೇ ವಾಸಿ.
ಹ್ಯಾಂಗ್ರಿ ಹ್ಯಾಂಗ್ರಿ ಮರೆಯೋದು? ಮನ್ಸಾರ ಲವ್ ಮಾಡಕತ್ತೀನಿ, ಮರ್ತ್ಬಿಡು ಅಂದ್ರ ಅದ್ ಹೆಂಗ್ ಸಾಧ್ಯ ಆಕತಿ?
ಹೆಂಗೆ ಅಂದರೆ ಅವ್ನು ಮರ್ತಿಲ್ವಾ? ಅವ್ನು ನಿಜವಾಗ್ಲೂ ನಿನ್ನ ಲವ್ವೇ ಮಾಡಿಲ್ಲ. ಸುಮ್ಮನೆ ನಿನ್ನ ಟೈಮ್ ವೇಸ್ಟ್ ಮಾಡ್ಕೋಬೇಡ. ಏನೋ ಪಾಪ ಅವ್ನು ನಿನ್ಗೆ ಯಾಮರ್ಸ್ತಿದ್ದಾನಲ್ಲ, ನಿನ್ಗೂ ಅವನ ಬಗ್ಗೆ ಗೊತ್ತಾಗಲಿ, ನೀನು ಎಚ್ಚೆತ್ಕೊ ಅಂತ ಫೋಟೋ ಕಳಿಸಿದ್ದೀನಿ ಅಷ್ಟೇ. ಇದ್ರ ಮೇಲೆ ನಿನ್ನಿಷ್ಟ, ನೀನೇನಾದರೂ ಮಾಡ್ಕೊ. ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ, ನಿನ್ಗೆ ಎಲ್ಪಾಗಲಿ ಅಂತ. ನಿನ್ನಿಷ್ಟ. ಫೋನ್ ಇಡ್ತೀನಿ. ಆದರೆ ಒಂದು ವಿಷಯ ಹೇಳ, ನಿನಗೆ ಸುಳ್ಳು ಹೇಳಿ ನೀವು ಅವ್ರ ತಂದೆಗೆ ಹುಷಾರಿಲ್ಲ ಅಂತ ಹೇಳಿ ಊರಿಗೆ ಹೋಗಿ ಇಷ್ಟು ಬೇಗ ನಿನ್ಗೆ ಏನು ಹೇಳ್ದೆ ಮದುವೆ ಆಯಿತು, ಎಂಗೇಜ್ಮೆಂಟ್ ಆಗಿದ್ದಾನೆ ಅಂದರೆ ಅದರಲ್ಲೇ ಅರ್ಥ ಮಾಡ್ಕೊ ಅವ್ನು ನಿನ್ಗೆ ಇನ್ನೂ ಎಷ್ಟೆಷ್ಟು ಸುಳ್ಳು ಹೇಳಿರ್ಬೇಡ ಅಂತ. ಇವಾಗಲಾದರೂ ಎಚ್ಚೆತ್ಕೋತೀಯ ಅಂತ ಅನ್ಕೋತೀನಿ. ಇದ್ರ ಮೇಲೆ ನಿನ್ನಿಷ್ಟ. ಬಾಯ್.
ಅಮ್ಮ ದುರ್ಗಾದೇವಿ, ಏನಿದೆಲ್ಲ? ಎದಕ್ಕೆ ಹಿಂಗ್ ಮಾಡಕತ್ತಿ? ಸತೀಶ್ ನಿಜವಾಗ್ಲೂ ನಂಗೆ ಮೋಸ ಮಾಡಿ ಇನ್ನೊಂದು ಹುಡುಗಿ ಕೂಡ ಲಗ್ನ ಆಗಕತ್ತಾನ, ನನಗೆ ಮೋಸ ಮಾಡ್ತಿದ್ದಾನ. ಇಲ್ಲ, ನಾನು ಸುಮ್ಮನೆ ಬಿಡಲ್ಲ ಬಿಡಲ್ಲ. ಯಾಕೆ ಫೋನ್ ಎತ್ತಂಗಿಲ್ಲ? ಫೋನ್ ಎತ್ತವರೆಗೂ ಬಿಡಲ್ಲ. ಹಾ, ನಾನು ಎಷ್ಟು ನಂಬಿನ್ರಿ ನಿನ್ನ, ನೀ ನನ್ಗ ಮೋಸ ಮಾಡಕತ್ತಿ. ತಂದೆಗೆ ಹುಷಾರಿಲ್ಲ ಅಂತ ಹೇಳಿ ಎಂಗೇಜ್ಮೆಂಟ್ ಆಗಕತ್ತಿಯಲ್ಲ, ಮನ್ಸತ್ವನ ಇಲ್ಲ ನಿಂಗ. ಫೋನ್ ಎದಕ್ ತೆಗಿತಾ ಇಲ್ಲ? ತೆಗಿವರ್ಗೂ ನಾ ಬಿಡುವಲ್ಲ.
ಯಾಕೆ ಇಷ್ಟೊಂದು ಸಲ ಫೋನ್ ಮಾಡ್ತಾವಳೆ? ನನ್ನ ಕಷ್ಟ ನನಗೆ ಇಲ್ಲಿ, ಇದರಿಂದ ಹೆಂಗೆ ಬಿಡಿಸ್ಕೊಳ್ಳಿ ಅಂತ. ಎತ್ ಮಾತಾಡ್ಬಿಡೋಣ. ಹಲೋ,
ಹಲೋ, ಏನ್ರಿ ಏನ್ ಹೇಳೋದು?
ಹೇಳು ಸೋನಾ.
ಎಷ್ಟು ದಿನದಿಂದ ಕಾಯಕತ್ತೀರಿ ನಂಗೆ ಈ ರೀತಿ ಮೋಸ ಮಾಡ್ಬೇಕಂತ.
ಯಾಕೇನಾಯ್ತು?
ಏನಾಯ್ತಾ? ನಾ ಹೇಳ್ಬೇಕಾ? ನೀವ ಹೇಳ್ರಿ ಎದಕ್ಕೆ ಹಿಂಗ್ ಮೋಸ ಮಾಡಿರಿ ನಂಗ ಅಂತ. ನಾ ಏನ್ ತಪ್ಪು ಮಾಡೀನಿ? ನಿನ್ನ ಲಗ್ನ ಆಗ್ತೀನಿ ಅಂತ ಮಾತು ಕೂಡ ಕೊಟ್ರಿ. ಈಗ ಇನ್ಯಾವಳ್ಳು ಲಗ್ನ ಆಗಕೊಂತೀರಾ? ಎಂಗೇಜ್ಮೆಂಟ್ ಬೇರೆ ಆಗಿರಿ, ಎದಕ್ಕ ಎದಕ್ ಹಿಂಗ್ ಮಾಡಕತ್ತೀರಿ ಹೇಳ್ರಿ?
ಅಯ್ಯೋ, ಅವಳಿಗೆ ಎಂಗೇಜ್ಮೆಂಟ್ ವಿಷಯ ಗೊತ್ತಾಗೋಯ್ತಾ? ಸೋನಾ, ಅದು ನಾನು ಎಂಗೇಜ್ಮೆಂಟ್ ಆಗಿದ್ದೀನಿ ಅಂತ ನಿನ್ಗೆ ಯಾರು ಹೇಳಿದ್ದು?
ಹಾ, ಏನು? ಯಾರು ಹೇಳಿದ? ಅದ್ ಮುಖ್ಯನಾ ನಿಮ್ಗ? ಅದ್ ಹೇಳ್ಬೇಕೇನ್ರಿ ನಿಮ್ಗ? ಎದಕ್ ಎಂಗೇಜ್ಮೆಂಟ್ ಆಗಿರಿ ಅಂತ ಕೇಳಿದ್ರ ಯಾರು ಹೇಳಿದಂತ ಕೇಳ್ತೀರಾ? ಇಲ್ಲ, ನಿಮ್ಮಿಂದ ನಾನು ಇದನ್ನ ಎಕ್ಸ್ಪೆಕ್ಟ್ ಮಾಡಿಲ್ರಿ, ಮಾಡಿಲ್ಲ.
ಪ್ಲೀಸ್ ಸೋನಾ, ಅಳ್ಬೇಡ, ನನ್ನ ಮಾತು ಕೇಳು. ಏನಾಯಿತು ಅಂದರೆ?
ನಿಮ್ಮನ್ನ ನಂಬಿದ್ದಕ್ಕ ನನಗೆ ಸರಿಯಾಗಿ ಆತು, ಸರಿಯಾಗಿ ಮೋಸ ಮಾಡಿದ್ರಿ. ಇನ್ನು ಏನ್ ಎಲ್ಲಿ ನಂಬ್ಸಿರಿ ನನ್ನ? ಅವಳ ಎಂಗೇಜ್ಮೆಂಟ್ ಆಗಿನಿ ಅಷ್ಟ, ಲಗ್ನ ಆಗಂಗಿಲ್ಲ, ನಿನ್ನ ಲಗ್ನ ಆಗ್ತೀನಿ ಅಂತ ಹೇಳಕ್ ಹೊಂಟಿರೇನಾ?
ಪ್ಲೀಸ್ ಸೋನಾ, ಈ ಟೈಮಲ್ಲೇ ನಿನ್ನನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ನಾನು ಹೆಂಗೆ ಹೋರಾಡಲಿ?
ಇನ್ನು ಏನ್ ಸುಳ್ಳು ಹೇಳಕತ್ತೀರಿ? ಯಾಕ ನಿಮ್ಮ ಒಪ್ಪಿಗೆಯಿಂದ ಎಂಗೇಜ್ಮೆಂಟ್ ನಡೀತೈತಿ? ನಿಮ್ಮ ಒಪ್ಪಿಗೆಯಿಂದ ಹುಡುಗಿ ಒಪ್ಕೊಂಡು ಎಂಗೇಜ್ಮೆಂಟ್ ಮಾಡ್ಕೋತಾಳ? ಥು, ಹೋಗಿ ಹೋಗಿ ನಿಮ್ಮನ್ನ ನಂಬದ್ನಲ್ಲ. ಥು, ನಿಮ್ಮಂತವ್ರನ್ನ ಯಾವತ್ತೂ ನಂಬಾರ್ದು. ಹುಡುಗಿರ್ ಮೋಸ ಮಾಡ್ತೀರೇನ್ರಿ?
ಪ್ಲೀಸ್ ನನ್ನ ಮಾತು ಕೇಳು.
ಏನ್ರಿ ಕೇಳೋದು? ನಾನೊಂದು ಹುಡುಗಿನ ಲವ್ ಮಾಡಕತ್ತೀನಿ ಅಂತ ನಿಮ್ಮ ಮನೆಯವ್ರಿಗೆ ಹೇಳಕ್ಕಾಗಂಗಿಲ್ಲೇನ? ಎದು ಕೇಳಲಿಲ್ಲ? ಎದಕ್ಕ ಅಂದ್ರ ನನ್ ಕಂಡ್ರ ನಿಮ್ಗ ಇಷ್ಟ ಇಲ್ರಿ, ಅದಕ್ಕ ನನ್ ಜೊತೆ ಪ್ರೀತಿ ನಾಟಕ ಆಡಿ ಇನ್ನೊಬ್ಬಾಕಿನ ಲಗ್ನ ಹಾಕೊಂತೀರಿ. ಥು, ನಿಮ್ಮನ್ನ ನಂಬದಕ್ಕ ಸರಿಯಾಗಾತ್ ನೋಡ್ರಿ. ಇಲ್ಲ, ನನ್ ಬದುಕಿರಂಗಿಲ್ಲ, ನನ್ ಸಾಯ್ತೀನ್ರಿ, ನನ್ ವಿಷ ತಗೊಂಡ್ ಸಾಯ್ತೀನ್ರಿ. ನಿಮ್ಮನ್ ಬಿಟ್ಟು ಬದುಕಿರೋ ಶಕ್ತಿ ಇಲ್ಲ ನಂಗ. ನೀವ್ ಹಾಕಿ ಜೋಡಿನ ಲಗ್ನ ಆರಾಮಿರ್ರಿ, ನಾನು ಸಾಯ್ತೀನಿ ಸಾಯ್ತೀನಿ.
ಪ್ಲೀಸ್ ಮೊದಲು ನನ್ನ ಮಾತು ಕೇಳು.
ಏನ್ರಿ ಕೇಳೋದು? ಇವತ್ತು ಎಂಗೇಜ್ಮೆಂಟ್ ಆಗಿರಿ, ನಾಳೆ ಲಗ್ನನೂ ಆಗ್ತೀರಿ, ಅವಾಗ್ಲೂ ಹಿಂಗೆ ಮಾತಾಡ್ತೀರೇನು? ಇಲ್ಲ, ನಿಮ್ಗೆ ನನ್ ಬೇಡ ಅಲ್ವನ್ರಿ? ನನ್ ಸತ್ರ ನಿಮ್ಗೇನು? ಆತ್ ಬಿಡ್ರಿ, ನೀವಿಲ್ದ ನನ್ನ ಜೀವನನೇ ಎನ್ಸ್ಕೊಂಡಿಲ್ಲ ರೀ. ಅಂತದ್ರಲ್ಲಿ ಇವತ್ತು ನನ್ಗೆ ಸಿಗಲ್ಲ ಅಂತ ಗೊತ್ತಾದ್ಮೇಲೆ ನಾ ಇನ್ನೆದಕ್ ಬದುಕಿರ್ಲಿ? ನಾನು ಸತ್ತೋಗ್ತೀನಿ, ನಾನು ಸಾಯ್ತೀನಿ ರೀ.
ಸಾಯ್ತೀನಿ ಸಾಯ್ತೀನಿ ಅನ್ಬೇಡ, ಇಲ್ಲೇ ನನ್ನಿಷ್ಟಂಗೆ ಏನೂ ನಡೀತಿಲ್ಲ. ಒಂದು ನಿಮಿಷ ನನ್ನ ಮಾತು ಕೇಳು. ಸಡನ್ನಾಗಿ ನಮ್ಮ ಅಪ್ಪ ಅಮ್ಮ ಮನೆ ಕರೆದ್ಬಿಟ್ಟು ಆ ಹುಡುಗಿನ ಮದುವೆ ಆಗಲೇಬೇಕು ಅಂತ ಹಠ ಮಾಡ್ತವ್ರೆ, ಇಲ್ಲಾಂದ್ರೆ ಸತ್ತೋಗ್ತೀನಿ ಅಂತವ್ರೆ. ಸಡನ್ನಾಗಿ ನಾನು ಏನು ಹೇಳಿ?
ಓಹೋ, ಅವ್ರು ಸಾಯ್ತೀನಿ ಅಂದ್ರ ಅದಕ್ಕೆ ಲಗ್ನ ಆಗೊಂಟಿರಿ? ಆತ್ರಿ, ಆಗ್ರಿ ನೀವು ಲಗ್ನ, ಅವಳು ಕೂಡನ ಬಾಳ್ರಿ, ನಾನಾ ಸಾಯ್ತೀನಿ.
ಹಂಗಲ್ಲ.
ಮತ್ತಿನ್ನೇಂಗ್ರಿ, ನಾನೊಂದು ಹುಡುಗಿನ ಲವ್ ಮಾಡಕತ್ತೀನಿ ಅಂತ ಮದ್ವೆ ಆಗೋ ಹುಡುಗಿಗಾರು ನೀವು ಹೇಳ್ಬೋದಿತ್ತಲ್ಲ, ಇದು ಕೇಳಿಲ್ಲ? ನಿಮ್ಮ ಅಪ್ಪ ಅಮ್ಮಂಗೆ ಇದು ಕೇಳಿಲ್ಲ? ಭಯಪಟ್ಟು ಎಂಗೇಜ್ಮೆಂಟ್ ಆಗಿರಿ, ನಾಳೆ ಲಗ್ನನೂ ಆಗ್ತೀರಿ.
ಇಲ್ಲ ಇಲ್ಲ, ಮದುವೆ ಆಗಕ್ಕೆ ನಾನು ಬಿಡಲ್ಲ. ಎಂಗೇಜ್ಮೆಂಟ್ ಒಂದೇ ದಿನದಲ್ಲಿ ಆಗೋಯ್ತು, ನಂಗೆ ಮಾತಾಡೋಕೆ ಅವಕಾಶನೇ ಸಿಗಲಿಲ್ಲ. ಪ್ಲೀಸ್ ನನ್ನ ಮಾತು ಕೇಳು. ನನ್ನ ಪರಿಸ್ಥಿತಿ ನೀನೇ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಇನ್ಯಾರು ಅರ್ಥ ಮಾಡ್ಕೋತಾರೆ? ಪ್ಲೀಸ್ ಸ್ವಲ್ಪ ಸಮಾಧಾನವಾಗಿರು, ಆತ್ರಪಟ್ಟು ಏನೇನೋ ನಿರ್ಧಾರ ತಗೋಬೇಡ. ನೋಡು, ನಾನು ಹುಡುಗಿ ಹತ್ರನೇ ಹೇಳ್ತೀನಿ, ಮದುವೆ ನನಗೆ ಇಷ್ಟ ಇಲ್ಲ, ಬೇರೆ ಹುಡುಗಿನ ಲವ್ ಮಾಡ್ತಿದ್ದೀನಿ ಅಂತ. ಅವಳ ಹತ್ರ ಹೇಳಕ್ಕೆ ತುಂಬ ಪ್ರಯತ್ನ ಪಡ್ತಿದ್ದೀನಿ, ಆಗ್ತಾನೇ ಇಲ್ಲ. ಹೆಂಗಾದ್ರೂ ಮಾಡಿ ಹೇಳಿ ಈ ಮದುವೆ ನಿಲ್ಲಿಸೇ ನಿಲ್ಲಿಸ್ತೀನಿ. ಈ ಮದುವೆ ಅಂತೂ ನಡೆಯಲ್ಲ. ಎಂಗೇಜ್ಮೆಂಟ್ ಆದರೆ ಏನಂತೆ, ಮದುವೆ ಅಂತೂ ಆಗಕ್ಕೆ ಬಿಡಲ್ಲ. ನನ್ನ ನಂಬು ಪ್ಲೀಸ್. ನಾನು ಯಾವತ್ತಿದ್ರೂ ನಿನ್ನೆ ಮದುವೆ ಆಗೋದು ಸೋನಾ, ಪ್ಲೀಸ್ ಅರ್ಥ ಮಾಡ್ಕೋ, ಪ್ರಾಮಿಸ್. ನನ್ನ ಮೇಲೆ ಅಷ್ಟು ನಂಬಿಕೆ ಇಲ್ಲ ಅಂದರೆ ನಾನು ಏನು ಮಾಡಲಿ ಹೇಳು? ನೀನು ಏನೇನೋ ತಪ್ಪು ನಿರ್ಧಾರ ತಗೋಬೇಡ, ಇನ್ನೊಂದು ಚಾನ್ಸ್ ಕೊಡು. ಈ ಮದುವೆ ನಿಲ್ಲಿಸಿ ನಿನ್ನ ಮದುವೆ ಆಗ್ತೀನಿ. ಹಂಗೇನಾದ್ರು ಮದುವೆ ಆಗೋಯ್ತು ಅಂದರೆ ನೀನು ಏನು ಬೇಕಾದರೂ ಮಾಡು, ಆದರೆ ಈಗಲೇ ಆ ರೀತಿ ಎಲ್ಲ ಮಾತಾಡಬೇಡ. ಹೆಂಗಾದ್ರೂ ಮಾಡಿ ಮದುವೆ ನಿಲ್ಸೇ ನಿಲ್ಲಿಸ್ತೀನಿ, ಪ್ಲೀಸ್.
ನನ್ಗೆ ಯಾಕ್ರಿ ಸುಳ್ಳು ಹೇಳಿದ್ರಿ? ತಂದೆಗೆ ಹುಷಾರಿಲ್ಲ ಅದು ಇದು ಅಂತ.
ಏನು ಮಾಡಲಿ, ನಿನ್ಗೆ ಹೇಳಿದ್ರೆ ಗಾಬರಿ ಆಗ್ತೀಯಾ? ಎಂಗೇಜ್ಮೆಂಟ್ ನಿಲ್ಲಿಸ್ಬಿಟ್ಟು ಹೊರಟೋಗೋಣ ಅಂತ ಅಂದ್ಕೊಂಡೆ, ಆಗಲೇ ಇಲ್ಲ. ಒಂದೇ ದಿನಕ್ಕೆ ಮಾಡಿಬಿಟ್ರು ಎಲ್ಲನೂ. ಅದಕ್ಕೋಸ್ಕರ ನಿನ್ಗೇನು ಹೇಳೋಕ್ಕಾಗಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊ. ನನ್ನ ಮಾತು ಮೇಲೆ ನಂಬಿಕೆ ಇಲ್ವಾ? ಇನ್ನೊಂದು 2-3 ದಿನದಲ್ಲಿ ನಾನು ಅಲ್ಲಿಗೆ ಬರ್ತೀನಿ. ಹೇಗಾದ್ರೂ ಮಾಡಿ ಈ ಮದುವೆ ಕ್ಯಾನ್ಸಲ್ ಮಾಡ್ತೀನಿ. ಅಪ್ಪ ಅಮ್ಮನಿಗಂತೂ ಒಪ್ಸೋಕ್ಕಾಗಲ್ಲ, ಆ ಹುಡುಗಿ ಹತ್ರನೇ ಹೇಳಿ ಬರ್ತೀನಿ, ಆಯಿತಾ?
ಆತ್ರಿ, ನಿಮ್ಮ ಮೇಲೆ ಭಾಳ ನಂಬಿಕೆ ಇಟ್ಟೀನಿ. ಇಷ್ಟು ಹೇಳಿದ್ರು ನಂಬಂಗಿಲ್ಲ ಅಂದ್ರ ನಮ್ಮ ಪ್ರೀತಿಗೆ ಬೆಲೆನೇ ಇಲ್ಲ. ಆತ್ ಬಿಡ್ರಿ, ನಿಮ್ಮನ್ನ ನಂಬ್ತೀನಿ. ಅದ್ರ ಲಗ್ನ ಆತು ಅಂದ್ರ ಅದೇ ಕ್ಷಣ ನನ್ನ ಪ್ರಾಣ ಬಿಡ್ತೀನಿ ಅಷ್ಟೇ.
Hello hello Sona, hello.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.